ಎಲ್ಲದಾಳೆ ಇವಾಗ ಅವಳು? ಎಲ್ಲದಾಳೆ? ಮುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ಹ್ಞೂ, ಅವಳು ನಿಲ್ಲೋಡು, ನಾನು ಏ ಎರಡರಕ್ಕೊಂದು ಮಾಡ್ಬಿಡ್ತೀನಿ. ಹ್ಞೂ, ಎಲ್ಲದಾಳೆ ಅವಳು? ಎಲ್ಲದಾಳಪ್ಪ? ಎಲ್ಲದಾಳೆ ಇವಾಗ ಅವಳು?
ಅಮ್ಮ ಸುಮ್ಮನೆ ಇರು, ಒದೆಯೋದು ಬಡಿಯೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಅವಳಿಗೆ ಡೈವರ್ಸ್ ಅಂತೆ. ಇವತ್ತು ಡೈವರ್ಸ್ ಕೊಡ್ತೀನಿ. ಹ್ಞೂ, ಇವತ್ತಿಬ್ಬರು ಹೋಗ್ಬಿಟ್ಟು ಡೈವರ್ಸ್ ತಗೊಳ್ತೀವಿ, ಕೋರ್ಟಿಗೆ ಹೋಗ್ತೀವಿ, ಇಬ್ಬರು ಹೋಗಿ ಡೈವರ್ಸ್ ತಗೊಳ್ತೀವಿ. ಒದೆಯೋದು ಬೇಡ, ಬಡಿಯೋದು ಬೇಡ, ಎಂಥದ್ದು ಬೇಡ. ಹ್ಞೂ, ಈಗ ನಮ್ಮೂರಾಗೆ ಸಾವ್ಕಾತಿ ಅಮ್ಮ ಅಂತ ಇದ್ದಾಳೆ. ಅವಳು ಇಡೀ ಊರಾಗೆ ನಾನೇ ಶ್ರೀಮಂತಲು ಅಂತ ತುಂಬ ಮೆರೀತಾಳೆ. ಹ್ಞೂ, ಬೆಂಗಳೂರಿಂದ ಒಂದು ಹಿಡಿದು ದುಡ್ಡು ತಕೊಂಬಂದು. ಅವಳು ಹೆಂಗೆ ಅಂತಂದರೆ, ಈಗ ನಮ್ಮೂರಾಗೆ ಕಿಟ್ಟಣ್ಣಯ್ಯ ಅಂತ ಐತೆ, ಆವಣ್ಣ ನ್ಯಾಯ ಹೇಳಕ್ಕೆ ಕರ್ಕೊಂಡು ಹೋಗ್ತೀವಲ್ಲ, ಅದಕ್ಕೆ ಆವಣ್ಣ ನ್ಯಾಯ ಹೇಳಿರೋದು ಅಂತ ಆವಣ್ಣಗೆ ವಿರುದ್ಧವಾಗಿ ಇವಾಗ ಅವಳು ಬಿಡಿಸ್ಕೊಂಬಂದವಳೆ. ಹಾಂ, ದುಡ್ಡು ಖರ್ಚು ಮಾಡಿ ನನ್ನ ಹತ್ರ ದುಡ್ಡು ಐತೆ ಅನ್ನೋದು ತೋರಿಸ್ಕೊಂಬಕ್ಕೆ ಅವಳ ಜೊತೆಗೆ ಸೇರ್ಕೊಂಡವಳು ಇವಳು. ಅವಳು ಇವಾಗ ಬಿಡಿಸ್ಕೊಂಬಂದಿರೋದಕ್ಕೆ ಅವಳು ಒಳ್ಳೆಯಳಾಗವಳೆ. ಇವಾಗ ಅವಳು ಯಾರು ಮದುವೆ ಮಾಡಿಸ್ತಾಳೋ, ಏನು ಮಗ್ಗೆ ಮದುವೆ ಮಾಡ್ಕೊಂತಾಳೋ, ಯಾರಿಗೆ ಮದುವೆ ಮಾಡ್ತಾಳೆ ಎಂಬುದು ಗೊತ್ತಿಲ್ಲ. ಇವಾಗ ಸುಮ್ಮನೆ ಡೈವರ್ಸ್ ನಾನು ಕೊಟ್ಟುಬಿಡ್ತೀನಿ. ನಿಮ್ಮನ್ನು ಅನ್ಬಾರ್ದು ಇವತ್ತು. ನಿಮ್ಮಂಥ ರೊಟ್ಟೆಗೆ ಅವಳು ಹೆಂಗೆ ಹುಟ್ಟಿದ್ಲು, ಅಪ್ಪಿ ತಪ್ಪಿ ಹೆಂಗೆ ಹುಟ್ಟೆವಳೆ ಏನೋ ಗೊತ್ತಿಲ್ಲ, ನಿಮ್ಮಂಥವ್ರನ್ನ ಅನ್ಬಾರ್ದು. ಅದಕ್ಕೇ ಇವಾಗ ಡೈವರ್ಸ್ ಕೊಡ್ಬೇಕಂತೇಳಿ ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ.
ಕೊಡಪ್ಪತ್ತ ನಾವು ನಿನಗೆ ಕೊಡ್ಬೇಡ, ಕರ್ಕೊಂಬಂದು ಕಾಪರ ಮಾಡ್ಸಪ್ಪ, ಕರ್ಕೊಂಬಂದು ನೋಡ್ಕೊಳಪ್ಪ ಅಂತ ಹೇಳೋಕ್ಕಾಗುತ್ತಂತ ಓಟು ಬಿಟ್ಟಿರಳನ್ನ ಇಂಥ ಓಟು ಬಿಟ್ಟು ಕೆಲಸ ಮಾಡಿದಾಳೆ ಅಂತಂದ್ರೆ ಹ್ಞೂ ನಮಗೆ ಬರೋಕೆ ಮಾಕಿಲ್ಲ ಕಣಪ್ಪ. ಹಂಗಂದ್ರೂ ನಿಮ್ಮ ಅಕ್ಕ ನೋಡ್ಕೊಂಡು ಥೋ ಅವ್ರು ಒಳ್ಳೆಯವರಲ್ಲ, ಅವ್ರು ಹೇಳೋರಲ್ಲ ಅಂತೇಳಿ ಬಂದ್ವಿ. ಅವಳು ನಮ್ಮ ಪಾಲಿಗೆ ಸತ್ತವಳೆ ಅಂತ ತಿಳ್ಕೊಬಿಡ್ತೀವಿ. ಹ್ಞೂ, ಅವಳು ನಿನ್ನ ಮೇಲೆ ಇಲ್ಲೋಡು, ನಮ್ಮ ಹತ್ರಕ್ಕೂ ಸೇರ್ಸಲ್ಲ, ಬೇಡ. ಹ್ಞೂ, ತಂದೆ ತಾಯಿ ಮೀರು ಹೋದಾರು, ತಂದೆ ತಾಯಿ ಮಾತು ಕೇಳ್ದಿಲ್ದಾರು, ಗಂಡನ ಮಾತು ಕೇಳ್ದಿಲ್ದಾರು ಮುಂದೆ ಹೆಂಗೆ ಚೆನ್ನಾಗಿರ್ತಾರೆ ನಾನು ನೋಡ್ತೀನಿ. ಹ್ಞೂ, ತಂದೆ ತಾಯಿ ಮಾತು ಮೀರ್ದಾರಂತ ಯಾರು ಉದ್ಧಾರ ಆಗಲ್ಲ ಜೀವನದಾಗ. ಹ್ಞೂ, ಅದಕ್ಕೆ ನಮ್ಮ ಮಾತಿಗೆ ಅವಳು ಬೆಲೆ ಕೊಟ್ಟಿಲ್ಲ, ಅವಳು ನಮ್ಮ ಮಾತು ಕೇಳಿಲ್ಲ ಅಂದರೆ ನಾನು ಅವಳನ್ನ ಹತ್ರಕ್ಕೆ ಸೇರ್ಸಲ್ಲ, ಬಟ್ ನಮ್ಮ ಮನೆಗೆ ಸೇರ್ಸಲ್ಲ, ಸತ್ತವಳೆ ಅಂತ ತಿಳ್ಕೊಬಿಡ್ತೀವಿ. ಅಣ್ಣಯ್ಯ ಎಷ್ಟೆಷ್ಟೋ ಚೆನ್ನಾಗಿರ್ಬೇಕು ಅಂತ ನೋಡ್ದೆ. ಹ್ಞೂ, ಆದರೆ ಅವಳು ಒಂದು ಕೆಮ್ಮಲೇ ಇಲ್ಲ ನಮ್ಮ ಮನೆಗೆ. ಹ್ಞೂ, ಬಂದಾಗಿಂದ ಬರೀ ಕಿರಿಕಿರಿ ಕಿರಿಕಿರಿ. ನಾವು ಚಿಕ್ಕ ಪುಟ್ಟದಕ್ಕೆಲ್ಲ ನಿಮಗೆ ಫೋನ್ ಮಾಡಿರಿ ಥೋ ಅವ್ರಿಗೆ ಪಾಪ ಅವರು ಕೆಲಸ ಮಾಡ್ಕೊಂಡು ಪಾಪ ಕೂಲಿ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಮನೆಗೆ ಬಂದರೆ ಒಂದಿಟ್ಟು ನೆಮ್ಮದಿ ಬೇಕು ಇಂಥವೆಲ್ಲ ಹೇಳಿದ್ರೆ ಪಾಪ ಅವ್ರಿಗೆ ಅದೇ ಒಂದು ಚಿಂತೆ ಆದಂಗೆ ಆಗುತ್ತೆ. ನಾನು ಬಿಡೋಣ, ಅವ್ರಿಗೇನು ಹೇಳ್ಬೇಡ ಆಗ್ಲಲ್ಲ, ಬಿಡು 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 ಅಂತೇಳಿ ನಾನು ನಮ್ಮ ಅಣ್ಣಗೆ ಹಿಂಗೆ ಸುಮ್ಮನೆ ಇರ್ಸಿದ್ದೀನಿ. ಹ್ಞೂ, ನಾವು ನಿಮ್ಮ ಮಕ ನೋಡ್ಕೊಂಡು ಸುಮ್ಕಿದ್ವಿ ಕಣ ಇಷ್ಟು ದಿವಸ. ಹ್ಞೂ, ಏನೋ ನಾನು ಮದುವೆ ಮಾಡ್ಕೋಬಾರ್ದಾಗಿತ್ತು, ಏನೋ ನಿನ್ನ ಮಕ ನೋಡ್ಕೊಂಡು ನಾನು ಮದುವೆ ಮಾಡ್ಕೊಂಡು ಇವತ್ತು ಇಂಥದ್ದು ಮಾಡಿದ್ಲು. ಹ್ಞೂ, ಏನು ಮಾಡೋಣ, ಇವತ್ತು ನನ್ನ ಸಸಿ ರೀ ಸಸಿ ನಮ್ಮ ಶ್ರೀದೇವಿ ಇದ್ದಂಗೆ ಅವಳೊಂದು ಇಟ್ಟಿಲ್ಲ, ಮನೆ ಬಿಟ್ಟು ಹಸಿಗೆ ಹೋಗಲ್ಲ ಕಣ. ಹ್ಞೂ, ಅವಳು ಆತವಳು ಬದುಕಾನು ಬಾಳೆನ ಮಾಡ್ಕೊಂಡು ಯೋಟು ಬುದ್ಧಿವಂತಿಕೆಯಿಂದ ಗಂಡು ದುಡ್ಕೊಂಬರೋ ದುಡ್ಡು ದುಡ್ಕ ದುಡ್ಡು ಇಸ್ಕೊಂಡು ಕುಡಿಕೊಂಡು ಹೆಂಗೆ ಮಾಡ್ತಾಳೆ. ಅವ್ರಾಗ ಒಂದು ಇಟ್ಟು ಬುದ್ಧಿ ಇಲ್ವಲ್ಲು. ಹ್ಞೂ, ಅವಳಿಗೆ ನಂಬನ, ಅವ್ರ ಮಾತು ಕೇಳ್ಕೊಂಡು ಇವಾಗ ಅವಳ ಮಾತು ಕೇಳ್ಕೊಂಡು ಕುಣಿತಾ ಇದ್ದಾಳೆ. ಕುಣಿಲಿ ಸುಮ್ಕೇರ್. ಹ್ಞೂ, ಕುಣಿತೀನಿ ಎಂಬಳನ್ನ ಸುಮ್ಮ ಕುಣಿಯಕ್ಕೆ ಬಿಟ್ಬಿಡ್ಬೇಕು. ಎಲ್ಲಿವರೆಗೂ ಕುಣಿತಾಳೆ? ಕಾಲು ನೈಯೋವರೆಗೂ ಕುಣಿತಾಳೆ. ಹ್ಞೂ, ಕಾಲು ನೊಂದ್ಮೇಲೆ ಅವಳೇ ಸುಮ್ಮನೆ ಆಗ್ತಾಳೆ, ಸುಮ್ಮನಿರು. ಹ್ಞೂ, ಯಾತನ ಇವಾಗ ಟೆನ್ಷನ್ ತಮ್ಮದು ಬೇಡ, ಸುಮ್ಮನೆ ಯಾಕೆ ಅದಕ್ಕೆ ಇವತ್ತು ಡೈವರ್ಸ್ ಕೊಟ್ಬಿಡ್ತೀವಿ ಅಂತ ನಿಮ್ಮನ್ನು ಕರೆಸಿ ಅದೇ ನಿಮ್ಮ ತಮ್ಮ ಮಾತಾಡೋಣ ಅಂತ ನಿಮ್ಮನ್ನು ಕರೆಸಿದ್ದು. ಹ್ಞೂ, ಅವಳಿಗೆ ಏನಾನ ಮಾಡ್ಕೆಂಬ್ಲಿ ಎಲ್ಲಾನ ಹೋಗ್ಲಿ.
ಇಲ್ಲ, ನಾವಿಬ್ಬರು ಮನೆಯವ್ರು ಸೇರಿಬಿಟ್ಟು ತಿಥಿ ಮಾಡೋಣ, ಇಲ್ಲೇ ಮಾಡೋಣ. ಹ್ಞೂ, ಅವಳು ಸತ್ತವಳೆ ನಮ್ಮ ಪಾಲಿಗೆ ಅಂತ ತಿಳ್ಕೊಂಡಿದ್ದೀನಿ, ತಿಥಿ ಮಾಡ್ಬಿಡೋಣ. ಹ್ಞೂ, ಅವಳ ಫೋಟೋನ ಒಂದು ಇದು ಮಾಡಿಸ್ಕೆ ಬೈ ಹೇಳ್ತೀನಿ. ಹ್ಞೂ, ತಿಥಿ ಮಾಡ್ಬಿಡೋಣ ಒಂದು, ಅವಳು ಸತ್ತವಳೆ ಅಂತ. ಅವಳು ನಮ್ಮ ಪಾಲಿಗೆ ಇಲ್ವೇ ಇಲ್ಲ. ಇಂಥ ಬದುಕು ಮಾಡಿ ಅವಳೆ ನಾವು ಇಷ್ಟೆಲ್ಲ ಹೇಳ್ ಕಳಿಸಿದ ಮೇಲೂ ನಮ್ಮ ಮರ್ಯಾದೆ ತೆಗ್ದವಳೆ ಅಂದರೆ ಬೇಡ. ಇನ್ಯಾವಂತ ನಾನು ಇರೋವರೆಗೂ ಅವಳನ್ನ ನನ್ನ ನೆನೆಸೋದು ಇಲ್ಲ, ಅವಳನ್ನ ನಮ್ಮ ಮನೆ ಬಾಗಿಲು ಬಿಡ್ಕೊಂಬೋದು ಇಲ್ಲ. ಇನ್ಯಾವತ್ತು ನಾವು ಅವ್ರನ್ನ ಅವಳನ್ನ ಮಾತಾಡ್ಸೋಕ್ಕೂ ಹೋಗಲ್ಲ. ಹ್ಞೂ, ತಿಥಿ ಮಾಡೋಣ, ತಿಥಿ ಮಾಡಿಬಿಡೋಣ ಸುಮ್ಮನೆ. ಹ್ಞೂ, ತಿಥಿ ಮಾಡಿದ್ರೆ ಸರಿಯಾಗುತ್ತೆ. ಅವಳಿಗೂ ನಮಗೂ ಯಾವ ಸಂಬಂಧನೂ ಇರಲ್ಲ. ತಿಥಿ ಮಾಡಿಬಿಟ್ರೆ ಅವಳ ಕಾರ್ಯ ಮುಗಿಸ್ದಂಗೆ ಆಗ್ಬಿಡುತ್ತೆ.
ಅಣ್ಣ ಅಂಥದ್ದೆಲ್ಲ ಏನು, ಹ್ಞೂ ಅಂಥದ್ದೆಲ್ಲ ಇನ್ಯಾತಕ್ಕೆ ಮಾಡೋದು, ಏನು ಬೇಡ ಸುಮ್ಕಿರ್.
ಕಣಮ್ಮ, ಹಂಗೆ ಮಾಡಲೇಬೇಕು, ಇಲ್ಲ ಮಾಡಬೇಕು. ಹ್ಞೂ, ಅವಳಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ ಅಂತೇಳಿ ಇಂಥ ಕಾರ್ಯಗಳನ್ನೆಲ್ಲ ಮಾಡಿ ಮುಗಿಸ್ಕೊಬಿಟ್ರೆ ಮುಗ್ದೋಗ್ಬಿಡುತ್ತೆ. ಹ್ಞೂ, ಇಲ್ಲ ತಿಥಿ ಮಾಡೋಣ, ತಿಥಿ ಮಾಡಿಬಿಟ್ರೆ ಸರಿಯಾಗುತ್ತೆ. ನಾವಿಷ್ಟೆಲ್ಲ ಹೇಳಿದ ಮೇಲೂ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿರುತ್ತೆ ಅಂತ ನಾವು ಅಂದ್ಕೊಂಡ್ರೆ ಇಂಥ ಅಲ್ಕ ಕೆಲಸ ಮಾಡಿರಿ ನಮಗೆ ಮುರಿಯೋದಿರ್ತಾವಿಲ್ಲ. ನಾನು ಥು, ಇನ್ನಂತ ಓಟು ಬಿಟ್ಟು ಮುಂಡೆ ಅಂತ ಹೇಳೋಣ ಅವಳನ್ನ. ನನಗೆ ಕೈ ಸಿಕ್ಕಿಬಿಟ್ರೆ ಏನಿಲ್ಲ ಇವಾಗ ಅವಳನ್ನ ಎತ್ಲಕ್ಕೆ ತಂಡು ಎತ್ತ ಬಡಿತೀನಿ ಅಂಬೋದೇ ಗೊತ್ತಾಗಲ್ಲ ನನಗೆ, ಅಷ್ಟು ಸಿಟ್ಟು ಬತ್ತೈತಿ.
ಸಿಟ್ಟು ಮಾಡ್ಕೊಬಿಡ್ರಿ ಅಣ್ಣ, ಟೆನ್ಷನ್ ಮಾಡ್ಕೊಂಬೋದ್ರಿಂದ ನಿಮಗೆ ತೊಂದರೆ, ನಿಮಗೆ ಪ್ರಾಬ್ಲಮ್, ಟೆನ್ಷನ್ ಮಾಡ್ಕೊಬಿಡ್ರಿ ಸುಮ್ಮನಿರಿ. ಈಗ ಇದ್ದಿದ್ದೇನೆ. ಹ್ಞೂ ಎಲ್ಲ ನಮ್ಮ ಮನೆ ಅಂದಮೇಲೆ ಯಾವುದಾದ್ರೂ ಒಂದು ಬರುತ್ತೆ ಹೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಅದಕ್ಕೇನೆ ಸ್ವಲ್ಪ ಸಮಾಧಾನ ಮಾಡ್ಕೇಳ್ರಿ, ಏನು ಮಾಡೋಕ್ಕಾಗುತ್ತೆ. ಅವಳಿಗಂತೂ ಬುದ್ಧಿ ಇಲ್ಲ, ಬುದ್ಧಿಗೆಟ್ಟವಳು ಮಾಡ್ಕಂಡ್ಲು, ಮಾಡ್ಕೆಂಬಿ ಆಮೇಲೆ ಒಂದು ಪುಸ್ತಕ ಅವಳಿಗೆ ಗೊತ್ತಾಗುತ್ತೆ. ಹ್ಞೂ ಈಗ ಕಿಟ್ಟಣ್ಣನ ಮ್ಯಾಗ್ಲ ಸಿಟ್ಟಿಗೆ ಅವಳು ಕರ್ಕೊಂಬಂದಿರೋದು. ಹ್ಞೂ ಕರ್ಕೊಂಬಂದು ಹಿಂಗೆ ಮಾಡ್ತಾಯಿದ್ದಾಳೆ.
ಜಯಶ್ರೀ, ಜಯಶ್ರೀ.
ಬಾ ಕಿಟ್ಟಣ್ಣಯ್ಯ ಬಾ. ಹ್ಞೂ ನೋಡು, ಆನಂದ್ ಮುಂಡೆ ಮಾಡೋದ ಸಾವ್ಕಾತಿ ಎಂಬಳು, ಅವಳು ಬಿಡಿಸ್ಕೊಂಬಂದಿರೋದು ನಿನ್ನ ಮ್ಯಾಗ್ಲ ಸಿಟ್ಟಿಗೆ.
ಗೊತ್ತಾತು ಗೊತ್ತಾತು ಕಣಮ್ಮ. ಹ್ಞೂ, ನನಗೂ ವಿಷಯ ಗೊತ್ತಾತು. ಆಗ ಅವಳು ಸೌಕಾತಿ ಎಂಬಳು ಮಾಡಿದಾಳೆ ಇದನ್ನ ಅಂಬೋದು ಗೊತ್ತಾತು. ನಾನು ಅದಕ್ಕೇ ಅಲ್ಲೇ ಇರ್ಲೇಳು, ಕರ್ಕೊಂಬರ್ಬೇಡ್ರಿ ಅಂತ ಹೇಳೋಣ ಅಂತ ಬಂದು. ಹ್ಞೂ, ನನಗೂ ಯಾರೋ ಬಂದಂಗೆ ಅಂದರು, ಹ್ಞೂ ಹಿಂಗೈತೆ ನೋಡು ಕಿಟ್ಟಣ್ಣಯ್ಯ, ನಿನ್ನ ಮ್ಯಾಲೆ ಸಿಟ್ಟಿಗೆ ಈ ಊರಾಗೆ ನಿನಗಿನ್ನ ಜಾಸ್ತಿ ನಾನೇ ಶ್ರೀಮಂತಲು ಅನ್ನಂಗೆ ಇರಬೇಕು, ನಾನೇ ಜಾಸ್ತಿ ಸಂಪಾದನೆ ಮಾಡಬೇಕು ಅಲ್ಲ ಮನೆ ಅಂತೇಳಿ ಇಲ್ಲಿ ಬಂದು ಸೇರ್ಕೊಂಡು ನಿನ್ನ ಮ್ಯಾಗಲ ಇದಕ್ಕೆ ಬಿಡಿಸ್ಕೊಂಬಂದವಳೆ. ನೀನು ಯಾವಾಗೆಲ್ಲ ಪಂಚಾಯ್ತಿಗೆಲ್ಲನ ಹೇಳಿಕೆ ಕೊಡೋಕ್ಕೂ ಎಲ್ಲ ಹೋಗಿದ್ದಲ್ಲ ಪಂಚಾಯ್ತಿ ನ್ಯಾಯ ಮಾಡೋಕ್ಕೆ, ಅದಕ್ಕೆ ನಿನ್ನ ಮ್ಯಾಗಲ ಸಿಟ್ಟಿಗೆ ಕರ್ಕೊಂಬಂದವಳೆ ಅಂತೇಳಿ ಯಾರೋ ಹೇಳಿ ಕಣಮ್ಮ ನನಗೆ.
ಬಿಡೋಣ ಅತ್ತ, ಹಾಳಾಗಿ ಹೋದ್ರು ಹೋಗಲಿ. ಹ್ಞೂ, ಡೈವರ್ಸ್ ಕೊಟ್ಬಿಡ್ತೀನಿ. ಅದಕ್ಕೆ ಅವ್ರ ಅಪ್ಪ ಅಮ್ಮ ಏನು ಬಂದವ್ರೆ, ಅವ್ರನ್ನ ಕುಂಡ್ರಿಸ್ಕೊಂಡು ಎಲ್ಲ ವಿಷಯ ಮಾತಾಡಿ ಅದಕ್ಕೆ ಇವತ್ತು ಕೋರ್ಟ್ಗೆ ಹೋಗಿ ಕೊಟ್ಬಿಡೋಣ ಅಂತ. ಹ್ಞೂ, ಮೊದ್ಲ ಕೆಲಸ ಆಗ್ಬಿಡ್ಲಿ ಅಂತ.
ಇವಾಗ ನ್ಯಾವಾಗೆ ಕಾಪರ ಮಾಡೋಣ ಅಂದರೆ ಬಿಡು ಅಂತೇಳಿ ಕರ್ಕೊಬರ್ಬೋದು. ಅವಳು ಬದಲಾಗಲ್ಲ, ಅವಳು ಅವಳು ಹಿಂಗೆ ಒಂದಾಗ ಬದಲಾಗಲ್ಲ. ಅವರಪ್ಪ ಅವರಮ್ಮ ಅಷ್ಟೆಲ್ಲ ಹೇಳಿ ಕಳಿಸಿ ಅಷ್ಟಂತೆಲ್ಲ ಬುದ್ಧಿ ಹೇಳಿ ಇದು ಮಾಡಿದ್ರು ಅವಳು ಮತ್ತೆ ಇಂಥ ಅಲ್ಕ ಕೆಲಸ ಮಾಡ್ಯಾವಳೆ ಅಂದರೆ ಯಾರ ಮಾತು ಕೇಳ್ದಿಲ್ದಳನ್ನ ಸುಮ್ಮನೆ ಕೈ ಬಿಟ್ಬಿಡ್ಬೇಕು. ಹ್ಞೂ ಅವಳಿಗೆ ಗೊತ್ತಾಗುತ್ತೆ ಮುಂದೊಂದು ದಿನ.
ಸೊ ಆಗ ಅಂಥವ್ರನ್ನ ಕರ್ಕೊಂಬರಕ್ಕೆ ಹೋಗ್ಬಾರ್ದು, ಕೈ ಬಿಟ್ಬಿಡ್ರಿ ಹೇಳ್ತೀನಿ. ಡೈವರ್ಸ್ ಕೊಟ್ಬಿಡಲ್ಲ ಹೇಳ್ತೀನಿ. ನಾನೇ ನಿನ್ಗೆ ಒಳ್ಳೆ ಹುಡ್ಗಿನ ತಂದು ಮದುವೆ ಮಾಡ್ತೀನಿ ಮನಿಲ್ಲ ಹೇಳ್ತೀನಿ. ಇನ್ನು ಅವಳೇ ನಿನ್ನ ಮ್ಯಾಗ್ಲಿಂದ ಕೆಳಕ್ಕೆ ಇಳ್ದಿಲ್ಲ ಲೋಪರ್ ಮಾಡಿ ಎಂಥ ಕೆಲಸ ಮಾಡ್ತಾಳೆ ಅದು ಸಾವ್ಕಾತಿ ಮಾತು ಕೇಳಿ. ಅವಳು ಓಟು ಬಿಟ್ಟಿರಾಳ ಅವಳು, ಆ ಸಾವ್ಕಾತಿ ಮಾತು ಕೇಳಿ ಇಂಥ ಕೆಲಸ ಮಾಡ್ತಾಯಿದ್ದಾಳಲ್ಲ ಅವಳು. ಆ ಸಾವ್ಕಾತಿ ನೋಡು ಅವಳಿಗೆ ಸರಿಯಾಗಿ ಇದು ಮಾಡ್ತಾಳೆ. ಹ್ಞೂ ಅವಳು ಸಾವ್ಕಾತಿ ಸವಸ ಬ್ಯಾಡಪ್ಪ ಅಂತ ಬರಬೇಕು. ಹ್ಞೂ ಹಂಗಾಗುತ್ತೆ ನೋಡು. ತಿಥಿ ಮಾಡ್ಬಿಡ್ತೀವಣ್ಣ, ಅವಳು ನಮ್ಮ ಪಾಲಿಗೆ ಇಲ್ವೇ ಇಲ್ಲ ಅಂತ ತಿಥಿ ಮಾಡ್ಬಿಡ್ತೀವಿ. ಹ್ಞೂ ಥೋ ಅಂತ ನನ್ನ ಮಕ್ಕಳು ಇದ್ದರೆ ಒಂದೇ ಬಿಟ್ಟರು ಒಂದೇ. ಯಾತಕ್ಕಂತಾರ ನನಗೆ ಬತ್ತಿರೋ ಸಿಟ್ಟಿಗೆ ಏನು ಮಾಡೋಣ ನಮ್ಮಂಗೆ ಆಗ್ತೈತಣ್ಣ. ಇವರೆಲ್ಲ ಸಮಾಧಾನ ಮಾಡೋದಕ್ಕೆ ಸುಮ್ಮನೆ ಇದ್ದೀನಿ. ಅಲ್ಲ ಇಂಥವೇನಣ್ಣ ಮಾಡೋದು? ಹಾಂ, ನಮ್ಗೆ ಮರ್ಯಾದೆ ಕಳೀತಾರಲ್ಲ ಅಣ್ಣ.
ನಾವು ಕೂಲಿ ಮಾಡ್ಕೊಂಡು ತಿಂತೀವಣ್ಣ. ಹಾಂ, ನಮ್ಮ ಮರ್ಯಾದೆ ಹಿಂಗೆ ತೆಗೆದ್ರೆ ಅಲ್ಲ ಏನು ಹೇಳ್ಬೇಕು ಅಂಬೋದೇ ಅರ್ಥ ಆಗಲ್ಲ ಅಣ್ಣ ಅವ್ರಿಗೆ.
ಏ ಬಿಡಮ್ಮ, ಯಾವತ್ತು ಹೋಗೈತೆ ಮರ್ಯಾದೆ, ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಂತೀರ? ಆ ಸೌಕಾತಿ ಮಾಡ್ಯಾಳೆ ಅಂದರೆ ನೋಡೋಣ ಅವಳ ನಾನಾ ಅಂತೇಳಿ ನೋಡೋಣ. ಹ್ಞೂ ಅವಳು ನನ್ನ ಕಣ್ಣೆದುರಿಗೆ ನಾನು ಯಾವಾಗಂತ ತೀರ್ಪು ಕೊಟ್ಟ ಅದಕ್ಕೆ ನೋಡಿ ಕಿಟ್ಟಪ್ಪ ನಿನ್ನ ಕಣ್ಣೆದುರಿಗೆ ನಾನು ಹೆಂಗೆ ಮಾಡ್ತೀನಿ ಅಂತ ತೋರ್ಸಕ್ಕೆ. ಹ್ಞೂ ಅವಳು ನನ್ನ ಮೇಲೆ ಚಾಲೆಂಜಾಗಿ ಮಾಡ್ತಾಯಿದ್ದಾಳೆ, ನೋಡೋಣ ಅವಳ ನಾನಾ ಅಂತ. ನಾನು ಸಾವ್ಕಾತಿ ಅಂತ ಅವಳು. ಹ್ಞೂ ಎಲ್ಲರೂ ಕಿಟ್ಟಪ್ಪರು ಚೆನ್ನಾಗಿದ್ದಾರೆ ಮನೆಯಾಗೆ, ಇಬ್ಬರು ಗಂಡು ಮಕ್ಕಳು ಇಬ್ಬರು ಸೊಸೆಯರು ಎಲ್ಲ ಮನೆಯಾಗ ಅವರು ಭಾಳ ಚೆನ್ನಾಗಿದ್ದಾರೆ ಅಂತೇಳಿ ಎಲ್ಲ ಹೇಳೋದ್ಕು ಹೊಲ ಐತಿ ಒಂದು ಐವತ್ತು ಎಕರೆ ಹೊಲ ಅಂತ ಹೇಳೋದ್ಕು ಅವಳಿಗೆ ಹೊಟ್ಟೆ ಉರ್ದೋಗುತ್ತೆ. ನನ್ನ ಮ್ಯಾಗ್ಲು ಕಿಚ್ಚಿಗೋಸ್ಕರ ಮಾಡ್ತಾಯಿದ್ದಾಳೆ ಈ ಊರಾಗ ಸೇರ್ಕೊಂಡು ಬಂದು. ಹ್ಞೂ ಮಾಡ್ತೀನಿ,
ಇನ್ನಾವತ್ತು ಮಿರ್ಸೋಕ್ಕಾಗಲ್ಲ ಬಿಡ್ಕಿಟ್ಟಣ್ಣಯ್ಯ. ಹ್ಞೂ ಅವಳು ಎಲ್ಲನ ಮುದ್ರಕೊಂಡು ಬೆಂಗ್ಳೂರು ಕಡೆಗೆ ಹೋಗ್ಬೇಕು, ಹಂಗಾಗುತ್ತಂತ ಪರಿಸ್ಥಿತಿ ಬರ್ಬೇಕು ಅವಳಿಗೆ. ಹ್ಞೂ ಎಲ್ಲ ಹಾಳಾಗೋಗ್ಬೇಕು. ಎಲ್ಲನ ನುಣ್ಣಗೆ ಹಾಳು ಮಾಡ್ಕೊಂಡವಳಪ್ಪ. ಆ ಅಡಿಕೆ ಗಿಡ ಈ ಗಿಡ ಒಣಗೋದು, ಎಲ್ಲನ ಬೋರಾಗ ನೀರಿಲ್ಲ ಏನಿಲ್ಲ. ಆ ಸಿದ್ಲಿಂಗ ಯಾವತ್ತು ಪಾಯಿಂಟ್ ಮಾಡಿಕೊಡ್ಲಿಲ್ಲ ಅವ್ನು ಅವಳಿಗೆ. ಹ್ಞೂ ಮಾಡಿಕೊಟ್ಟಿಲ್ಲ, ಇನ್ನವರೆಗೂ ಮಾಡಿಕೊಟ್ಟಿಲ್ಲ ಅವನು. ಹ್ಞೂ ಅದಕ್ಕೆ ಮತ್ತೆ ಅಂತಳಿಗೆ ಮಾಡಿಕೊಟ್ಟಿಲ್ಲ ಅವನು. ನಾವೇನೋ ಬಿಡತ್ತ ಮಾಡಿಕೊಡು ಅಂತ ಹೇಳ್ತಿದ್ವಿ, ಅದಕ್ಕೆ ಮತ್ತೆ ಮಾಡಿಕೊಟ್ಟಿಲ್ಲ ಅಂತ ನನ್ನ ಮುಂಡೆರ್ನೆಲ್ಲನ ಎಲ್ಲಿ ಇಕ್ಬೇಕು ಅಲ್ಲಿ ಇಕ್ಬೇಕು. ಎಲ್ಲ ಎಷ್ಟೊಂದು ಲಾಸ್ ಮಾಡ್ಕೊಂಡಳಪ್ಪ. ಹಂಗಂದ್ರೆ ಅವಳಿಗೆ ಎಲ್ಲಿ ಬರುತ್ತೋ ಏನೋ ದಂಡ ಪಿಂಡದ್ದು, ಥೂ ಇನ್ನೆಲ್ಲಿ ಸಿಗುತ್ತೋ ಏನೋ ಪುಕ್ಸಟ್ಟೆದು. ಅದಕ್ಕೆ ಇಂಥ ಬದುಕು ಮಾಡ್ತಾಳೆ ಪುಕ್ಸಟ್ಟೆ ದುಡ್ಡು ಸಿಗೋದಕ್ಕೆ. ಹ್ಞೂ ಎಲ್ಲ ಲಾಸ್ ಮಾಡ್ಕೊಂಡಳಪ್ಪ. ಬಂದು ಇಲ್ಲೆಲ್ಲ ಹೊಲ ತಗೊಂಡು ಅಡಿಕೆ ಗಿಡ ಇಕ್ಕೋದು ಅದು ಇದು ಬೆಳೆ ಹಾಳು ಮಾಡ್ಕೊಂಬೋದು, ಬೋರ್ನ ನೀರಿಲ್ಲ ಎಂಥದ್ದು ಇಲ್ಲ, ಬರೀ ಎಲ್ಲ ಹಾಳು ಮಾಡ್ಕೊಂತಾಳಲ್ಲ.
ಮಾಡ್ಕೊಂಬ್ಲಿ, ಎಲ್ಲ ಹಾಳಾಗೋಗ್ಲಿ, ಹಾಳಾಗೋಗಿ ಎಲ್ಲ ಬುದ್ಧಿ ಕಲ್ತ್ಕೋಬೇಕು. ಹ್ಞೂ ಹೋಗ್ಬೇಕು, ಎಲ್ಲ ಹೋಗ್ಬೇಕು. ಅವಳಿಗೆ ಹೇಳಿದ್ರೆ ಅರ್ಥ ಆಗಲ್ಲ. ಹ್ಞೂ ಒಂಥರ ನನ್ನ ಮ್ಯಾಗ್ಲೆ ಇದಕ್ಕೆ ಮಾಡ್ತಾಳೆ, ಮಾಡಲಿ. ಹ್ಞೂ ಅದೇನು ಮಾಡ್ತಾಳೆ, ಅದೇನು ಮಾಡ್ಬೇಕಂತ ಇದ್ದಾಳೆ ಮಾಡಲಿ.
ಆ ಸೌಕಾತಿ ಆ ವೀಣನ್ ಬಿಡ್ಸಿರೋದಂತ ಗೊತ್ತಾಯಿತು. ಅದಕ್ಕೆ ವೀಣಾ ಅಪ್ಪನ ಅಪ್ಪ ಅಮ್ಮ ಹಿಂಗೆ ಕರೆಸ್ಬಿಟ್ಟು ಒಂದು ಸತಿ ಅವ್ರಿಗೆ ವಿಷಯ ಹೇಳ್ಬಿಡೋಣ ಅಂತ. ಅವ್ರಿಗೆ ವಿಷಯ ಒಂದು ಸತಿ ಹೇಳಲೇಬೇಕಲ್ಲ, ಯಾವ ವಿಷಯ ಆಗಲಿ ಅವರಪ್ಪ ಅಮ್ಮ ಅಂತ. ಅದಕ್ಕೋಸ್ಕರ ಹೇಳಿ ಅವ್ರ ವಿಷಯ ಹೇಳ್ಬಿಟ್ಟು ಇವಾಗ ಕಿಟ್ಟಣ್ಣನ ಸಾವ್ಕಾತಿನ ಇವರಲ್ಲಿ ನೋಡಾರ. ಹ್ಞೂ ನಾನು ಕಿಟ್ಟಣ್ಣನ ಮೀರಿಸ್ಬೇಕು ಅಂತ ಸಾವ್ಕಾತಿ. ಹ್ಞೂ ಹಿಂಗೆ ಒಬ್ರಿಗೊಬ್ರು ಬಲು ಪೈಪೋಟಿ, ನಾನು ಮೀರ್ಸೋಕ್ಕಾಗಲ್ಲ ಅಂತ ಕಿಟ್ಟಣ್ಣಯ್ಯ. ಹ್ಞೂ ನೋಡೋಣ ಏನೇನಾಗುತ್ತೆ ಅಂತೇಳಿ ನೋಡ್ತಾ ಇರಿ. ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.